Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಮನುಷ್ಯ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಮೊನ್ನೆ ಈಗಾಗಲೇ ಚಲುವರಾಯಸ್ವಾಮಿಯವರು ಅವ್ರದ್ದೇ ಆಗಿರ್ತಕ್ಕಂಥ ದಾಟಿನಲ್ಲಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ. ಅವ್ರು ಯಾರಿಗೂ ಈ ವಿಚಾರ ನಾವು ಒಂದು ಅಕ್ಷರನೂ ಸಹಿತ ಪ್ರಾಮಾಣಿಕವಾಗಿ, ನೀವು ನಮ್ಮನ್ನು ಸಹಿತ 35 ವರ್ಷದಿಂದ ನನಗೆ ಅಧಿಕಾರ, ನಾನು ಬಹುಶಃ 83ರಲ್ಲೇ MLA ನಿಂತು ಸ್ಟಾರ್ಟ್ ಮಾಡಿದ್ದು ರಾಜಕಾರಣನ. 89ರಿಂದ 99ರವರೆಗೂ ನಿರಂತರವಾಗಿ ನಾನು ಅಧಿಕಾರದಲ್ಲಿದ್ದವನು. ಅದಾದಮೇಲೆ ನಿಮ್ಮೆಲ್ಲರ ದಯದಲ್ಲಿ ಕೊನೆಯಲ್ಲಿ ಒಂದು 6 ತಿಂಗಳು ಭಾಳ ಕಷ್ಟಪಟ್ಟು MP ಆಗಿದ್ದೆ. ಇಷ್ಟೆಲ್ಲ ಅಧಿಕಾರ ನೋಡಿದರೂ ಸಹಿತ ನ್ಯಾಯ ನೀತಿ ಬಿಟ್ಟು ನಾವು ಹೋಗಿಲ್ಲ. ನಾನು ನಿಮಗೆ ಸ್ಪಷ್ಟ ಮಾಡ್ತೀನಿ,
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಈ ದೇವರಾಜೇಗೌಡನಿಗೂ ನಮಗೂ ಸಂಬಂಧ ಇಲ್ಲ. ನನಗೇನೆ ಒಂಥರ ಅಸಹ್ಯ ಆಗಿಬಿಟ್ಟಿದೆ. ಏನಾಗಿದೆ, ಯಾವಾಗಲೂ ನನ್ನ ಎಲ್ಲ ಪತ್ರಿಕೆಯಲ್ಲೂ ನಂದು ಒಂದು ಲೈನ್ ಬರಿತೀನಿ, ಇರಲಿ ಶಿವರಾಮೇಗೌಡ ಅಂತ. ಈ ಮಟ್ಟಕ್ಕಾಗಿದೆ. ಆದ್ದರಿಂದ ನಾನು ಈ ಮೊನ್ನೆ ಅವನು ನಾನು ಒತ್ತಾಯ ಮಾಡ್ತೀನಿ, ಅವನೆಷ್ಟು ಫ್ರಾಡಿದ್ದಾನೆ ಅನ್ನೋದಕ್ಕೆ. ಹೇಳೋದಾಗಿದ್ದರೆ ಅವನು ನನಗೆ ಕ್ಯಾಬಿನೆಟ್ ದರ್ಜೆ ಕೊಡ್ತೀವಿ ಅಂತ ಹೇಳಿದ್ದು ಆವಾಗಲೇ ಹೇಳ್ಬೋದಾಗಿತ್ತಲ್ಲ, ಅವನು ಆದಮೇಲೆ ಯಾರನ್ನೂ ಭೇಟಿ ಮಾಡಿಲ್ಲ ನಾನು. ಆದ್ದರಿಂದ ಇವನ ಹೇಳಿಕೆನ ಎಷ್ಟು ಜವಾಬ್ದಾರಿಯುತವಾಗಿ ನೀವೆಲ್ಲ ತಗೋಬೇಕು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಆದ್ದರಿಂದ ನಾನು ಇದನ್ನು ಹೆಚ್ಚು ಎಳ್ಕೊಂಡು ಹೋಗೋದಿಲ್ಲ. ನನ್ನ ಹೆಸರು ಇಲ್ಲಿ ತಳುಕಾಯ್ಕೊಂಡಿರೋದ್ರಿಂದ ನನಗೂ ದೇವರಾಜೇಗೌಡನಿಗೂ ಇನ್ಯಾವ ವಿಚಾರಕ್ಕೂ ನಾನು ಇದು ನಿಮ್ಮ ಪ್ರೆಸ್ಗೆ ಹೇಳ್ಬಾರ್ದು, ಮೀಟ್ ಮಾಡಬಾರ್ದು ಅಂತ ಇದ್ದೆ. ಪಾಪ ನೀವೆಲ್ಲ ಅಷ್ಟೊಂದು ಸಾರಿ ಫೋನ್ ಮಾಡಿದ್ದೀರಿ, ನನ್ನ ಮನೆ ಹತ್ರ ಬಂದು ಭಾಳ ಜನ ಕಾದು ಬೇಜಾರಾಗಿ ಹೋದರು. ನನಗೆ ಇದೆಲ್ಲ ಆಗಬಾರ್ದು, ನಾನೊಂದು ಸರಿ ಮಾಹಿತಿ ಕೊಡಬೇಕು, ನಾನು ಮಾಹಿತಿ ಕೊಡದೇ ಇದ್ರೂ ಶಿವರಾಮೇಗೌಡ ಏನೋ ಗಿಲ್ಟಿ ಇದೆ ಅಂತ ಅನ್ನಿಸ್ಕೋಬಾರ್ದು ಅಂತೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ನಿಮ್ಮೆಲ್ಲರ ಕೈ ಮುಗಿದು ಕೇಳ್ತೀನಿ, ಇದಕ್ಕೆ ಪ್ರಾಮಾಣಿಕವಾಗಿ ಇದು ಎನ್ಕ್ವೈರಿ ಆಗಲಿ, ಯಾರು ತಪ್ಪು ಮಾಡಿದಾರೋ ಉಪ್ಪು ತಿಂದವ್ರು ನೀರು ಕುಡೀಲಿ. ನಮ್ಮ ದೇವೇಗೌಡ ಸಾಹೇಬರು ಸಹಿತ ನಿನ್ನೆ ಅವ್ರು ಹೇಳಿದ್ದಾರೆ, ಅವ್ರು ಯಾರ ಬಗ್ಗೆ ಏನಾರು ಆಗಲಿ ಅಂತ. ಈಗ ಅದ್ರ ಬಗ್ಗೆ ಚರ್ಚೆ ಆಗಲಿ. ಅದು ಬಿಟ್ಬಿಟ್ಟು ಬಿಟ್ಟಿರೋ ನನಗೆ ನಾನು ಒಂದು ಮಾತನ್ನು ಇವತ್ತು ಹೇಳಿರ್ತೀನಿ ನಿಮ್ಮ ಮುಂದೆ ಸ್ಪಷ್ಟೀಕರಿಸಿ. ಈ ಪೆನ್ ಡ್ರೈವನ್ನು ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥವನೇ ದೇವರಾಜೇಗೌಡ, ಇದೆಲ್ಲ ಅನುಮಾನ ಇಟ್ಕೋಬೇಡಿ. ಪೆನ್ ಡ್ರೈವನ್ನು ವ್ಯಾಪಾರಕ್ಕೆ ಇಟ್ಕೊಂಡಿರ್ತಕ್ಕಂಥವನೇ ದೇವರಾಜೇಗೌಡ. ಕಾರ್ತಿಕ್ಕು ದೇವರಾಜೇಗೌಡ ಇಬ್ಬರನ್ನ ಈ SIT ಅವರು ಏನು ಮಾಡಿದಾರೋ, ಅವರು ಪೊಲೀಸ್ ಬಳಕೆಯಲ್ಲಿ, ಪೊಲೀಸ್ ಇವರು ಲಾಯರ್ ಸಾಹೇಬರು ಅಂತ ಕೂರಿಸಿ ಹೇಳಿದ್ರೆ ಇನ್ನೊಂದು ಹತ್ತು ಹೇಳ್ತಾರೆ ಅಲ್ಲಿ. ಇವರಿಗೆ ಪೊಲೀಸ್ ಭಾಷೆಯಲ್ಲಿ ಬಳಸಿ ಇವರಿಗೆ ಕ್ರಮ ತಗೊಂಡ್ರೆ ಯಾವುದೇ ಕಾರಣಕ್ಕೂ ಸಹಿತ ಈ ವಿಚಾರ ಹೊರಗೆ ಬರ್ತದೆ. ಯಾರು ನೋಡಿ, ಪ್ರೊಡ್ಯೂಸರ್ ಯಾರು ನಿಮಗೆ ಗೊತ್ತಿದೆ, ಇದನ್ನು ಹಂಚಿಕೆದಾರರು ಯಾರು ಅನ್ನೋದನ್ನು ಸಹಿತ ಬಯಲಿಗೆಳಿಬೇಕು, ನೇರವಾಗಿ ಇದನ್ನೆಲ್ಲ ಎಳಿಬೇಕು. ಇದರಲ್ಲಿ ನಾನು ಮಧ್ಯ ಇರೋದ್ರಿಂದ ನನ್ನ ಸ್ಪಷ್ಟ ಮಾಡ್ತಾ ಇದ್ದೀನಿ. ಸರ್ಕಾರಕ್ಕಾಗಲಿ, ನನಗಾಗಲಿ, DK Shivakumar ಅವ್ರಿಗಾಗಲಿ, ನನಗಾಗಲಿ ಈ ವಿಚಾರ ಯಾವುದ್ರಲ್ಲೂ ಸಹಿತ ಸಂಬಂಧ ಇಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಮಾಡ್ತೀನಿ. ಆಮೇಲೆ ನಾವೆಲ್ಲ ಬೋರಿಂಗ್ ಕ್ಲಬ್ಗೆ ಹೋಗಿ ಅಲ್ಲೇ ಹೆಚ್ಚು ಕಡಿಮೆ 4 ವರ್ಷ ಆಗಿರಬೇಕು. ಬೋರಿಂಗ್ ಕ್ಲಬ್ಗೆ ಹೋಗಿ ನಾನು 4 ವರ್ಷ ಆಗಿದೆ. ಪರ್ಮನೆಂಟಾಗಿ ಏನಾರು ನಾವು ಬಂದರೆ ಈ ಹೋಟ್ಲಲ್ಲಿ ಇರ್ತೀವಿ, ಇಲ್ಲಾಂದರೆ MG ರೋಡ್ನಲ್ಲಿ ನಮ್ಮದೊಂದು ಸ್ನೇಹಿತರದ್ದು ಬಟ್ಟೆ ಅಂಗಡಿ ಇದೆ, ಅಲ್ಲೇ ಕುಳಿತು ಯಾರ್ದಾರ ಕರೆಯೋದು ಮಾಡೋದು. ಇವನು ಭೇಟಿ ಮಾಡಿದ್ದು ಅಲ್ಲೇ ಫಸ್ಟ್ ನಾನು. ಅದಕ್ಕೂ ಎಲ್ಲ ಸಿಂಪಡಿಸ್ಬಿಟ್ಟು ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಅಂತ ಹೇಳಿದ್ದೀನಿ. ನಾವು ಇನ್ನೊಂದು ಸರಿ ಹೋಗಿ ಕೂತ್ಕೋಬೇಕಾದ್ರೆ ಅದು ಮಲಿನ ಆಗಬಾರ್ದು ಅಂತ ಹೇಳಿದ್ದೀನಿ ಇಂಥ ಮನುಷ್ಯರಿದ್ದಾಗ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.